ಭಾರೀ ನಿರೀಕ್ಷೆ ಮೂಡಿಸಿದ್ದ BJP JDS ಮೈತ್ರಿಯಲ್ಲಿ ದೊಡ್ಡ ಬಿರುಕು ಬಿಟ್ಟಿದೆ. ಖುದ್ದು ಕುಮಾರಸ್ವಾಮಿ BJP ಯೊಂದಿಗೆ ಮುನಿಸ್ಕೊಂಡಿರೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. BJP ಟಿಕೆಟ್ ಫೈನಲ್ ಮಾಡೋಕ್ಕೂ ಮುಂಚೆನೆ ಮೂರು ಕ್ಷೇತ್ರಗಳಲ್ಲಿ ನಾವು ಸ್ಪರ್ಧೆ ಮಾಡ್ತೀವಿ ಅಂತ ಘೋಷಿಸಿರೋದಲ್ಲದೆ BJP ನಮ್ಮನ್ನ ಕಡೆಗಣಿಸಬಾರದು ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈ ಮೂಲಕ ಮೈತ್ರಿಯಲ್ಲಿ ಬಿರುಕು ಬಿಟ್ಟಿರೋದನ್ನ ಕ್ಲಿಯರ್ ಆಗಿ ನೋಡಬಹುದಾಗಿದೆ. ಈಗ ಈ ಸಲ ಏಕಾಂಗಿ ಸ್ಪರ್ಧೆ ಆದರೂ ಆಗಬಹುದು ಅನ್ನೋ ಹಿಂಟನ್ನ ಕುಮಾರಸ್ವಾಮಿ ಕೊಡೋಕೆ ಶುರು ಮಾಡಿದ್ದಾರೆ. ಸ್ನೇಹಿತರೆ, ಈ ಮೈತ್ರಿ ಅನೌನ್ಸ್ ಆದಾಗ ಹೊಗಳೋದೇನು, ಕುಮಾರಸ್ವಾಮಿ ಅಂತೂ ದಕ್ಷಿಣದ ಹಿಮಂತ ಬಿಸ್ವ ಶರ್ಮಾ ರೀತಿಯಲ್ಲಿ, ದಕ್ಷಿಣದ ವಿಶೇಷವಾಗಿ ಕರ್ನಾಟಕದಲ್ಲಿ ಅವರೇ BJP ಲೀಡರ್ ಅನ್ನೋ ರೀತಿಯಲ್ಲಿ ಫುಲ್ ಕೇಸರಿ ಕುಮಾರ ಆಗಿ ಹೋಗ್ಬಿಟ್ಟಿದ್ರು. ಜಂಟಿ ಪತ್ರಿಕಾಗೋಷ್ಠಿ, BJP ಯವರು ಕುಮಾರಣ್ಣಂಗೆ ಜೈ ಅನ್ನೋದೇನು, ಕುಮಾರಣ್ಣ ಕುಮಾರಣ್ಣ ಅಂತ ಕಾಲಿಗೆ ಬೀಳೋದೇನು, JDS ನಾಯಕರು ಜೈ ಮೋದಿ ಅನ್ನೋದೇನು, ಎಲ್ಲವೂ ಆಗ್ತಾ ಇತ್ತು. ಖುದ್ದು Devegowda ರು ಕೂಡ ಮೋದಿ ಪರವಾಗಿ BJP ಪರವಾಗಿ ಹೇಳಿಕೆ ಕೊಡೋಕೆ ಶುರು ಮಾಡಿದ್ರು. ಮಾತು ಮಾತಿಗಿದು ಅತ್ಯಂತ ಸ್ವಾಭಾವಿಕ ಮೈತ್ರಿ, ಸಹಜ ಮೈತ್ರಿ ಅಂತ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾ ಇದ್ರು. ಸುದೀರ್ಘ ಮೈತ್ರಿ, ಲಾಂಗ್ ಟರ್ಮ್ ಇನ್ನಿಂಗ್ಸ್ ಮಾಡ್ತೀವಿ, ಒಳ್ಳೆ ಆಟ ಆಡ್ತೀವಿ, ಈ ಸಲ ಟೆಸ್ಟ್ ಟೆಸ್ಟ್ ಮ್ಯಾಚ್ ಇದು ಅನ್ನೋ ರೀತಿಲಿ ಹೇಳಿಕೆಯನ್ನು ಕೊಡ್ತಾ ಇದ್ರು. ಆದರೆ ಈಗ ಚುನಾವಣೆಗೂ ಮುನ್ನವೇ ಈ ಮೈತ್ರಿಯಲ್ಲಿ ಬಿರುಕು ಮೂಡಿರೋ ಥರ ಕಾಣಿಸ್ತಾ ಇದೆ. ಅದು ಟಿಕೆಟ್ ಅನ್ನೋ ತುಪ್ಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮಾರ್ಚ್ ಹದಿನೆಂಟನೇ ತಾರೀಕು ಕುಮಾರಸ್ವಾಮಿ ಕೊಟ್ಟಿರೋ ಒಂದಷ್ಟು ಹೇಳಿಕೆಗಳನ್ನು ನೋಡಿ. JDS ಕೋರ್ ಕಮಿಟಿ ಸಭೆ ಬಳಿಕ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಿರೋ ಕುಮಾರಸ್ವಾಮಿ, ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಖಚಿತ, Mandya, Hassan, Kolar, ನಾವು ಸ್ಪರ್ಧೆ ಮಾಡೋದು ನಿಜ ಅಂತ ಹೇಳಿದ್ದಾರೆ. ಈ ಜೊತೆಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜಾಪುರ, ಕಲಬುರಗಿಯಲ್ಲಿ ನಮ್ಮ ಶಕ್ತಿ BJP ಗಿಂತ ಹೆಚ್ಚಾಗಿದೆ ಅಂತ ಕುಮಾರಸ್ವಾಮಿ ಡಿಕ್ಲೇರ್ ಮಾಡಿದ್ದಾರೆ. ಇಂಥ ಕ್ಷೇತ್ರಗಳಲ್ಲಿ ನಮ್ಮನ್ನ ಹೇಗೆ ಬಳಕೆ ಮಾಡಿಕೊಳ್ಳಬೇಕು ಅನ್ನೋದಕ್ಕೆ BJP ಹೈಕಮಾಂಡ್ ಜೊತೆ ಚರ್ಚೆ ಆಗಬೇಕು. ನಮ್ಮನ್ನ ಕಡೆಗಣಿಸಿದ್ರೆ ಅದರಿಂದ ಆಗೋ ಪರಿಣಾಮಗಳನ್ನು ಸಭೆಯಲ್ಲಿ ಚರ್ಚೆ ಮಾಡಿದ್ದೇವೆ. ಎಲ್ಲ ವಿಚಾರವನ್ನು BJP ಹೈಕಮಾಂಡ್ಗೆ ಸೂಚನೆ ಕೊಡಿ ಅಂತ ನಮ್ಮ ಮುಖಂಡರುಗಳು ಹೇಳಿದ್ದಾರೆ. BJP JDS ಹೊಂದಾಣಿಕೆ JDSಗೆ ಏನು ಲಾಭ ಇಲ್ಲ, ಅದನ್ನು ಕೂಡ ನಮ್ಮ ಮುಖಂಡರು ಹೇಳ್ತಿದ್ದಾರೆ. ಹದಿನೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ JDS ಒಳ್ಳೆ ಮತಗಳನ್ನು ಹೊಂದಿದ್ದು ಮೂರು ನಾಲ್ಕು ಪರ್ಸೆಂಟ್ ಸ್ವಿಂಗ್ BJP ಕಡೆಗಾದರೂ ಕೂಡ BJP ಗೆ ಲಾಭ ಆಗುತ್ತೆ. ಇದನ್ನು ಹೈಕಮಾಂಡ್ ಗಮನಕ್ಕೆ ತನ್ನಿ, ಸೂಚನೆ ಕೊಡಿ ಅವರಿಗೆ ಅಂತ ನಮ್ಮ ಪಕ್ಷದವರು ಹೇಳಿದ್ದಾರೆ. ಇದಕ್ಕೆ ಮುಂದೆ ಪೆಟ್ಟು ಬಿದ್ದರೆ ಅದರ ಸಾಧಕ ಬಾಧಕಕ್ಕೆ BJP ಯವರೇ ಜವಾಬ್ದಾರಿ ಅಂತ ಕುಮಾರಸ್ವಾಮಿ BJP ವಿರುದ್ಧ ಅಸಮಾಧಾನದ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ನಾನು ಅಧಿಕೃತ ಘೋಷಣೆ ಆಗೋವರೆಗೂ ಮಾತಾಡಲ್ಲ, ನಾನೇನು ಆರೇಳು ಸೀಟ್ ಕೇಳ್ತಾ ಇಲ್ಲ, ನಾವು ಕೇಳಿದ್ದೇ ಮೂರರಿಂದ ನಾಲ್ಕು ಸೀಟ್, ನಮ್ಮ ಶಕ್ತಿ ಅವ್ರಿಗೂ ಗೊತ್ತಿದೆ, ಮೂರ್ನಾಲ್ಕು ಸೀಟ್ ಸಿಗೋ ನಂಬಿಕೆ ಇದೆ, ಕೇವಲ ಎರಡು ಸೀಟ್ ಕೇಳೋಕೆ ನಾನು ಇಷ್ಟೆಲ್ಲ ಪ್ರಯತ್ನ ಪಡಬೇಕಾ? ತ್ರಿಕೋನ ಸ್ಪರ್ಧೆ ಆದರೆ, ಅಂದರೆ ಕಾಂಗ್ರೆಸ್ J D S B J P ನಡುವೆ ಪ್ರತ್ಯೇಕ ಸ್ಪರ್ಧೆ ಆದರೆ ನಾವು ಸುಲಭವಾಗಿ ಗೆಲ್ತೀವಿ. ಕರ್ನಾಟಕ ರಾಜಕೀಯವೇ ಬೇರೆ, ದೇಶದ ರಾಜಕಾರಣವೇ ಬೇರೆ, ಅಂತ ಕುಮಾರಸ್ವಾಮಿ ಹೇಳಿಬಿಟ್ಟಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ವಿರುದ್ಧವೂ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಬೇರೆ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿರೋದು ನಿಜ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ H D Kumaraswamy. High ಡೆಫಿನಿಷನ್ನಲ್ಲಿ ಈಗ BJP ಗೆ ಕುಮಾರಸ್ವಾಮಿ ಅವರ ಪಾಲಿಟಿಕ್ಸ್ ತೋರಿಸ್ತಾ ಇದ್ದಾರೆ. ಈ ಮೂಲಕ ಇಷ್ಟು ದಿನ ಮೋದಿ ಸರ್ಕಾರದ ರಾಜ್ಯದಲ್ಲಿ ಪ್ರತಿನಿಧಿ ರೀತಿ ಇದ್ದಂಥ BJP ನಾಯಕರಿಗಿಂತ ಜೋರಾಗಿ BJP ಯವರಂತೆ ಮಾತನಾಡ್ತಾ ಇದ್ದಂಥ, ಕಾಂಗ್ರೆಸ್ನವರು BJP ವಕ್ತಾರ ಕುಮಾರಸ್ವಾಮಿ ಅಂತ ಟೀಕೆ ಮಾಡೋ ಮಟ್ಟಿಗೆ ಮಾತನಾಡ್ತಾ ಇದ್ದ ಕುಮಾರಸ್ವಾಮಿ ಅನ್ಯಾಯ ಆಗಿರೋದು ನಿಜ ಅಂತ ಇದ್ದಕ್ಕಿದ್ದ ಹಾಗೆ ಹೇಳಿಕೆ ಕೊಟ್ಟಿದ್ದಾರೆ. ಈ ಮೂಲಕ ಚುನಾವಣೆ ಆರಂಭಕ್ಕೂ ಮುನ್ನ ಮೈತ್ರಿ ಸ್ನೇಹಿತನಿಂದ ಕುಮಾರಸ್ವಾಮಿ ಸ್ವಲ್ಪ ದೂರಕ್ಕೆ ಸರ್ದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ Hassan ಜೊತೆಗೆ Kolar ಅಥವಾ Mandya ವನ್ನ ಜೆ ಡಿ ಎಸ್ಗೆ ಬಿಟ್ಕೊಡೋ ಬಗ್ಗೆ BJP ಮಾತುಕತೆ ಮಾಡಿದೆ ಅನ್ನೋ ಸುದ್ದಿ ಬರ್ತಾ ಇದ್ವು. ಆದರೆ Mandya ದಲ್ಲಿ BJP ಬೆಂಬಲಿತ ಸುಮಲತಾ ಕ್ಷೇತ್ರ ಬಿಟ್ಕೊಡೋಕೆ ಸಿದ್ಧ ಇಲ್ಲ. ಈಗಾಗಲೇ ಸುಮಲತಾ BJP ಅಧ್ಯಕ್ಷ ಜೆ ಪಿ ನಡ್ಡಾರನ್ನ ಕೂಡ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಸಭೆ ಬಳಿಕ ಸುದೀರ್ಘವಾದ ಚರ್ಚೆಯಾಗಿದೆ. Mandya ದ ಬಗ್ಗೆ ಇನ್ನೂ ಯಾವುದೇ ನಿರ್ಧಾರ ಕೈಗೊಂಡಿಲ್ಲ. Mandya ಕ್ಷೇತ್ರದಿಂದಲೇ ಟಿಕೆಟ್ ಕೊಡೋಕೆ ನಾನು ಕೇಳಿದ್ದೀನಿ. ಮೋದಿ ನನಗೆ ಭರವಸೆ ಕೊಟ್ಟಿದ್ದಾರೆ. ನಿಮ್ಮನ್ನ ಮತ್ತು ನಿಮ್ಮ ಕಾರ್ಯಕರ್ತರನ್ನ ಯಾವುದೇ ಕಾರಣಕ್ಕೂ ಕೈಬಿಡೋ ಪ್ರಶ್ನೆ ಇಲ್ಲ ಅಂತ ಹೇಳಿದ್ದಾರೆ. ನನ್ನ ಮುಂದಿನ ನಿರ್ಧಾರವನ್ನ ಕ್ಷೇತ್ರಕ್ಕೆ ಹೋಗಿ ನಮ್ಮ ಕಾರ್ಯಕರ್ತರೊಂದಿಗೆ ಚರ್ಚೆ ಮಾಡಿ ತಗೋತೀನಿ. ಸಂಸತ್ ಅವಧಿ ಮುಗಿದ ಮೇಲೆ ಅಧಿಕೃತವಾಗಿ BJP ಸೇರ್ಪಡೆಯಾಗ್ತೀನಿ ಅಂತ ಸುಮಲತಾ ಹೇಳಿದ್ದಾರೆ. ಆ ಮೂಲಕ ಮೊದಲಿಂದಲೂ ಹಿಡಿದಿದ್ದ ಪಟ್ಟನ್ನ ಚೂರೂ ಸಡಿಲ ಮಾಡಿಲ್ಲ ಸುಮಲತಾ. ಜೊತೆಗೆ ಜೆ ಡಿ ಎಸ್ಗೆ ಈ ಸೀಟ್ ಬಿಟ್ಕೊಟ್ರೆ ಮುಂದಿನ ನಡೆ ಏನು ಅನ್ನೋದನ್ನ ತಿಳಿಸ್ತೀನಿ ಅಂತ ಹೇಳಿ ಸುಮಲತಾ ಏನು ಚೇಂಜ್ ಆಗಲ್ಲ ತಮ್ಮ ಸ್ಟೇಟ್ಮೆಂಟಲ್ಲಿ ಅನ್ನೋದನ್ನ ಕಡ್ಡಿ ತುಂಡು ಮಾಡದಂತ ಹೇಳಿದ್ದಾರೆ. ಆದರೆ ಇಲ್ಲಿ Mandya ವನ್ನು ಬಿಟ್ಕೊಡೋಕೆ ಜೆ ಡಿ ಎಸ್ ಕೂಡ ತಯಾರಿದ್ದಂಗೆ ಕಾಣಿಸ್ತಾ ಇಲ್ಲ. ಯಾಕಂದರೆ Mandya ಜೆ ಡಿ ಎಸ್ ಪಾಲಿನ ಕರ್ಮಭೂಮಿ, ತವರು ಮನೆ, ಪುಣ್ಯಕ್ಷೇತ್ರ, ಕಾಶಿ, ರಾಮೇಶ್ವರ ಎಲ್ಲದೂ ಕೂಡ ಹೌದು ಜೆ ಡಿ ಎಸ್ ಪಾಲಿಗೆ. ಜೆ ಡಿ ಎಸ್ನ ದೊಡ್ಡ ಸಂಘಟನಾ ಶಕ್ತಿ ಇರೋದು Mandya ದಲ್ಲಿ. ಸೊ ಈಗ ಅದನ್ನು ಕಳ್ಕೊಂಡ್ರೆ ಮುಂದೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅನ್ನೋದು ಜೆ ಡಿ ಎಸ್ ಗೊತ್ತು. ಹೀಗಾಗಿ ಅವರದನ್ನು ಬಿಟ್ಕೊಡೋಕೆ ರೆಡಿ ಇಲ್ಲ. ಆ ಕಡೆ ಸುಮಲತಾ ಕೂಡ ಈ ಸಲ ಅವಕಾಶ ಕಳ್ಕೊಂಡ್ರೆ ಜಿಲ್ಲೆಯಲ್ಲಿ ಕಮಲ ಅರಳಿಸೋಕೆ ಆಗಲ್ಲ, ಶಾಶ್ವತವಾಗಿ BJP ಇಡೀ ಗ್ರೌಂಡನ್ನು ಜೆ ಡಿ ಎಸ್ಗೆ ಬಿಟ್ಟೇ ಕೊಡಬೇಕಾಗತ್ತೆ ಅನ್ನೋ ಮಾತನ್ನ BJP ನಾಯಕರ ಮುಂದೆ ಹೇಳ್ತಿದ್ದಾರೆ. ಹೀಗಾಗಿ Mandya ಕಾರಣದಿಂದಲೇ ಈಗ ಮೈತ್ರಿಯಲ್ಲಿ ಬಿರುಕಿನ ಗೆರೆಗಳು ಮೂಡ್ತಿವೆ ಅನ್ನೋ ಚರ್ಚೆ ಶುರುವಾಗಿದೆ. ಜೊತೆಗೆ Kolar ದಲ್ಲೂ ಈ ಬಗ್ಗೆ ಅಸಮಾಧಾನ ಇದೆ. Kolar ವನ್ನ ಜೆ ಡಿ ಎಸ್ಗೆ ಬಿಟ್ಟುಕೊಡೋ ಬಗ್ಗೆ ಅಲ್ಲಿನ ಸ್ಥಳೀಯ BJP ನಾಯಕರು ಒಪ್ತಾ ಇಲ್ಲ. ಹೀಗಾಗಿ ಇಲ್ಲಿ ಮೈತ್ರಿ ಸರಿ ಬರ್ತಿಲ್ಲ ಅನ್ನೋ ಪ್ರಶ್ನೆಗಳು ಮೂಡೋಕೆ ಕಾರಣ ಆಗ್ತಾ ಇದೆ. ಆಮೇಲೆ ರಾಜ್ಯದ ಉಳಿದ ಕಡೆ, ಉದಾಹರಣೆಗೆ Tumakur, Mysore, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಜೆ ಡಿ ಎಸ್ಗೆ ಒಳ್ಳೆ ವೋಟ್ ಬ್ಯಾಂಕ್ ಇದೆ. ಒಕ್ಕಲಿಗ ಬೆಲ್ಟ್ಗಳಲ್ಲಿ ಜೆ ಡಿ ಎಸ್ಗೆ ಒಂದು ಮಟ್ಟಿಗೆ ಮತದಾರರನ್ನ ಸೆಳೆಯೋ ಶಕ್ತಿ ಇದೆ. ಈ ಮುಂಚಿನಿಂದಲೂ ಅಲ್ಲಿ B J P J D S ಕಾರ್ಯಕರ್ತರೇ ಕಿತ್ತಾಡ್ತಾ ಇದ್ರು. ಈಗ ಅವರೇ ಒಟ್ಟಾಗಬೇಕಾಗಿರೋದ್ರಿಂದ ಇಲ್ಲಿ ಮೈತ್ರಿಗೆ ಅಪಸ್ವರ ಬರ್ತಾ ಇದೆ ಅನ್ನೋ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಅಷ್ಟೇ ಅಲ್ಲ, ಇತ್ತೀಚೆಗೆ BJP ಟಿಕೆಟ್ ಘೋಷಣೆ ಮಾಡಿದಾಗ ನಮ್ಮನ್ನ ಕೇಳಿಲ್ಲ ಅಂತ ಕುಮಾರಸ್ವಾಮಿ ಮೊನ್ನೆ ಅಮಿತ್ ಶಾ ಭೇಟಿ ಮಾಡಿದಾಗ ಅವ್ರ ಮುಂದೆನೇ ಹೇಳಿದ್ರಂತೆ. ಆ ರೀತಿ ರಿಪೋರ್ಟ್ಸ್ ಬಂದ್ವು. Mysore ಭಾಗದಲ್ಲಿ, ಚಿಕ್ಕಮಗಳೂರು ಭಾಗದಲ್ಲಿ ನಮಗೆ ಓಟ್ ಇದೆ, ಸೊ ನಮ್ಮನ್ನ ಒಂದು ಮಾತು ಕೇಳ್ಬೋದಾಗಿತ್ತಲ್ಲ ಅಂತ ಹೇಳಿದಾರಂತೆ. ಇದಕ್ಕೆ ಅಮಿತ್ ಶಾ ಎಲ್ಲ ತರಾತುರಿಯಲ್ಲಿ ನಡೆದು ಹೋಯಿತು, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಕಳಿಸಿದ್ರಂತೆ. ಸೊ ಈ ಎಲ್ಲ ಕಾರಣಗಳು ಮೈತ್ರಿ ಬುಡ ಸಣ್ಣದಾಗಿ ಅಲ್ಗಾಡೋಕ್ಕೆ ಶುರುವಾಗಿರೋ ರೀತಿ ಕಾಣಿಸ್ತಾ ಇದೆ. ಆದರೆ ಸದ್ಯಕ್ಕೆ ಸ್ನೇಹಿತರೆ, BJP ಇನ್ನೂ ಕೂಡ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕವೂ ಈ ಜಟಾಪಟಿ ಇರೋ ಕ್ಷೇತ್ರಗಳ ಟಿಕೆಟನ್ನು ಅನೌನ್ಸ್ ಮಾಡಿಲ್ಲ. ಒಂದು ವೇಳೆ Mandya ವನ್ನು ಜೆ ಡಿ ಎಸ್ಗೆ ಬಿಟ್ಟುಕೊಟ್ರೆ ಅಥವಾ ಜೆ ಡಿ ಎಸ್ ಕೇಳಿರೋ ಥರ ಮೂರು ಕ್ಷೇತ್ರಗಳನ್ನು ಕೊಟ್ಟರೆ ಜೆ ಡಿ ಎಸ್ ಮೈತ್ರಿಯಲ್ಲಿ ಕಂಟಿನ್ಯೂ ಆಗುತ್ತೆ. ಇಲ್ಲದೆ ಹೋದರೂ ಕೂಡ ಕಂಟಿನ್ಯೂ ಆಗೋ ಸಾಧ್ಯತೆ ಇದ್ರೂ ಅಪಸ್ವರ, ಅಸಮಾಧಾನ ಮತ್ತು ಗ್ರೌಂಡ್ ಲೆವೆಲ್ ಕೆಮಿಸ್ಟ್ರಿ ಇಲ್ಲದೆ ಇದೊಂದು ಎಲೆಕ್ಷನ್ ಹೇಗೋ ತಳ್ಳಿಬಿಡಬಹುದು. ಅಥವಾ ಎಕ್ಸ್ಟ್ರೀಮ್ಗೆ ಹೋದರೆ ಕುಮಾರಸ್ವಾಮಿ ಯಾವ ರೀತಿ BJP ಮೈತ್ರಿ ಆದಾಗ ಇದ್ದಕ್ಕಿದ್ದ ಹಾಗೆ ಹೈ ಡೆಫಿನಿಷನ್ ಕ್ವಾಲಿಟಿಯಲ್ಲಿ ಕೇಸರಿ ಸತ್ವವನ್ನು ಒಳಗಿಂದ ಹೊರಗೆ ತಂದು ಕೇಸರಿ ಕುಮಾರಸ್ವಾಮಿ ಆಗಿದ್ರು, ಅದೇ ರೀತಿ ಅಗೇನ್ ಹೈ ಡೆಫಿನಿಷನಲ್ಲಿ ಅಥವಾ ಅಲ್ಟ್ರಾ ಹೈ ಡೆಫಿನಿಷನಲ್ಲಿ ಯು ಹೆಚ್ ಡಿ ಕ್ವಾಲಿಟಿಯಲ್ಲಿ ಕುಮಾರಸ್ವಾಮಿ ಬಿ ಜೆ ಪಿಗೆ ಅವರ ಇನ್ನಷ್ಟು ಪೊಲಿಟಿಕಲ್ ಪಟ್ಟುಗಳನ್ನು ತೋರಿಸಬಹುದು. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.